ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಮತ್ತು ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತಿನ ವಿಡಿಯೋ ಬಂದು ಒಂದು ಇನ್ಫಾರ್ಮೇಟಿವ್ ಆಗಿರುತ್ತೆ. ಯಾಕೆಂತಂದರೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನಿಮ್ಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಹೇಳಿದ್ದೆ. ಯಾವುದ್ರ ಬಗ್ಗೆ ಏನು ಎತ್ತ ಅಂತ ನಾನು ನಿಮ್ಗೆ ಹೇಳಿರಲಿಲ್ಲ. ಸೊ ಇದನ್ನು ಇವತ್ತು ಶಾರ್ಟಾಗಿ ಫುಲ್ ಇನ್ ಡೀಟೇಲಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದೇನು ಅಂತ ತಿಳ್ಕೊಳ್ಳೋಣ. ಮತ್ತು ಕೆಲವೊಂದು ಜಸ್ಟ್ ಬರೀ ತ್ರೀ ವೀಲರ್ಗೆ ಮಾತ್ರ ಕೆಲವೊಂದು Porter ಅವರು ಬದಲಾವಣೆ ಮಾಡಿದ್ದಾರೆ, ಅದು ಪ್ರೈಮ್ ಪಾರ್ಟ್ನರಲ್ಲಿ ಮಾತ್ರ. ಅದೇನು ಆ ಬದಲಾವಣೆ ಏನು ಅದನ್ನು ಕೂಡ ತಿಳ್ಕೊಳ್ಳೋಣ. ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಇವಾಗ ಬನ್ನಿ, ಅದೇನು ಮ್ಯಾಟ್ರು ಏನು ಎತ್ತ ಅಂತ ನಿಮ್ಗೆ ಎಲ್ರಿಗೂ ತಿಳಿಸ್ತೀನಿ. ನಿಮಗೆ ಯಾವುದ್ರ ಬಗ್ಗೆ ಅಂತ ನಿಮಗೆ ಒಂದು ಟೈಟ್ಲ್ ಹೇಳ್ಬಿಡ್ತೀನಿ ಡೈರೆಕ್ಟಾಗಿ. Porter Lone ಅಂತ ಇದೆ, ನಿಮ್ಗೆ ಗೊತ್ತಿರ್ಬೋದು. ಆ ಲೋನ್ ಬಗ್ಗೆನೇ ಇವತ್ತು ನಾನು ತಿಳ್ಸೋಕೆ ಹೋಗ್ತಾ ಇರೋದು. ಅದರಲ್ಲಿ ಏನಿದೆ ಅಂತ ಹೇಳ್ಬೋದು. ಬಟ್ ನಾನು 2 ವರ್ಷ ಹಿಂದೆ ತೊಗೊಂಡಿದ್ದು ಲೋನು. ಅವಾಗ ಯಾವ ಥರ ಇತ್ತು ಅಂದರೆ, ಡೈರೆಕ್ಟು Porter ಅವರೇ ನಮಗೆ ಅಮೌಂಟ್ ಹಾಕ್ತಾಯಿದ್ರು, ನಾವು ನಮ್ಮ Porter ವ್ಯಾಲೆಟಿಂದ ಅವರು ಕಟ್ ಮಾಡ್ಕೊತಾ ಇದ್ರು EMI ಟೈಪಲ್ಲಿ, ಓಕೆನಾ. ಆವಾಗ ನಮಗೆ ಯಾವುದೇ ರೀತಿ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳು ನಮ್ಗೆ ಕಾಣಿಸ್ತಾ ಇರಲಿಲ್ಲ, ನೇರ ನೇರ Porter ನಮಗೆ ಇತ್ತು. ಬಟ್ ಹಂಗಾಗಿ ಇವಾಗ ಏನಾಗಿದೆ ಅಂದರೆ, ನಮಗೆ ಡೈರೆಕ್ಟಾಗಿ ಆ ಅಮೌಂಟು ಎಲ್ಲಿಂದ ಬರ್ತಾ ಇದೆ, Porter ಕಡೆಯಿಂದಲೇ ಬರ್ತಾ ಇದೆಯಾ ಅಥವಾ ಬೇರೆ ಕಂಪ್ನಿ ಕಡೆಯಿಂದ ಬರ್ತಾ ಇದೆಯಾ ಅಂತೆಲ್ಲ ಇವಾಗ ಸಿಸ್ಟಮ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಇವಾಗ ಇನ್ ಡೀಟೇಲ್ ನೀವು ಪೋರ್ಟಲ್ ಹೋಗಿ ಪೇ ಮಾಡಿದ್ರು ಅದು ಡೈರೆಕ್ಟು ಅದು ಯಾರು ಕಂಪ್ನಿ ನಡೆಸ್ತಾ ಇದ್ದಾರೆ ಫೈನಾನ್ಸ್ ಆಫೀಸು ಅವರ ಪೇಜ್ಗೆ ಹೋಗಿ ಅಲ್ಲಿಂದ ನಾವು ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಇವಾಗ ಎಲ್ಲ ಫುಲ್ಲು ಡೀಟೇಲ್ಸು ನನಗೂ ಗೊತ್ತಾಗಿದ್ದು ಇವಾಗಲೇ. ಹಾಗಾಗಿ ಎಲ್ಲ ನಾನು ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ಈ ಹಗಲು ದರೋಡೆ ಯಾವ ಥರ ಮಾಡ್ತಾ ಇದ್ದಾರೆ ಈ ಡ್ರೈವರ್ಗಳಿಗೆ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಯಾಕೆಂತಂದರೆ ಒಂದು ಕಂಪ್ನಿ ಫೈನಾನ್ಸ್ ನಡೆಸ್ತಾ ಇದೆ ಅಂತಂದರೆ ಬರೀ Porter ಡ್ರೈವರ್ಗಳಿಗೆ ಮಾತ್ರ ಸೀಮಿತ ಆಗಿರಲ್ಲ. ಈಗ ಹೋಮ್ ಲೋನ್ ಇರುತ್ತೆ, ವೆಹಿಕಲ್ಗಳ ಮೇಲೆ ಲೋನ್ ಇರುತ್ತೆ, ಹಲವಾರು ಫೈನಾನ್ಸ್ ವ್ಯವಹಾರ ಮಾಡ್ತಾ ಇರ್ತಾರೆ. ಸೊ ಅವ್ರುಗಳಿಗೆ ಯಾವ ಥರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇದು ನಮಗಾಗಿರೋದ್ರಿಂದ ನಾನು ಗೊತ್ತಾಗಿದೆ. ಅದೇನಾಗಿದೆ ಏನು ಎತ್ತ ಅಂತ ನಿಮಗೆ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ಇವಾಗ ಬನ್ನಿ ಸ್ಕ್ರೀನ್ ರೆಕಾರ್ಡ್ಗೆ ಹೋಗೋಣ. ಬನ್ನಿ ಸ್ನೇಹಿತರೆ, ಅದೇನು ಎತ್ತ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ನೋಡ್ತಾ ಇರ್ಬೋದು. ಇವಾಗ ನಾನು Porter ಅಪ್ಲಿಕೇಶನ್ಗೆ ಹೋಗ್ತೀನಿ, ಓಕೆನಾ. ನೋಡಿ, Dharma MS ನಂದು ರೇಟಿಂಗ್ ಬಂದು 4.8 ಇದೆ. 3 ವೀಲರು ನಂದೇ ಗಾಡಿ, ನೋಡ್ತಾ ಇರ್ಬೋದು. 1011 ವ್ಯಾಲೆಟು ಮೈನಸ್ ಇದೆ. ನಾನಿವಾಗ ಮೇಯ್ನು ನಿಮ್ಗೇನು ಇನ್ಫಾರ್ಮೇಷನ್ ಕೊಡಬೇಕು ಡೈರೆಕ್ಟ್ ಅದನ್ನು ಇನ್ಫಾರ್ಮೇಷನ್ ಕೊಡ್ತೀನಿ. ಆಮೇಲೆ Porter ಏನು ಅಪ್ಡೇಟ್ ಮಾಡಿದ್ದಾನೆ ಅದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಲೋನ್ ಅಂತ ಕಾಣಿಸ್ತಾ ಇದೆಯಾ? ಇವಾಗ ಲೋನ್ಗೆ ಹೋಗೋಣ ಡೈರೆಕ್ಟಾಗಿ. ನಂದು ಆ್ಯಕ್ಚುಲಿ ನೆನ್ನೆ ಲೋನ್ ಕಟ್ಟಬೇಕಿತ್ತು, ಕಟ್ಟಿಲ್ಲ. 997 ರೂಪಾಯಿ. ನೋಡಿ, ಒಂದಿನ ಲೇಟಾಗಿದೆ, 10 ರೂಪಾಯಿ ಫೈನ್ ಹಾಕಿದ್ದಾನೆ. ಸಂಡೇವರೆಗೂ ಟೈಮ್ ಇರುತ್ತೆ, ಬಟ್ 10-10 ರೂಪಾಯಿ ಆ್ಯಡ್ ಆಗುತ್ತೆ. ಸಂಡೇ ಕಟ್ಟಿಲ್ಲ ಅಂತಂದರೆ ನಿಮಗೆ ಅಕೌಂಟ್ ಸಸ್ಪೆನ್ಷನ್ ಮಾಡ್ತಾನೆ. ಸೊ ಇವಾಗ ಕಟ್ತೀನಿ, ಸಾಯಂಕಾಲ ಕಟ್ಟೋಣ ಅಂತೆ. ಈಗ ಇದು ಬಿಡಿ, ನಾನು ಇವಾಗ ಲೋನ್ ತೊಗೊಂಡಿರೋದ್ರಿಂದ ನನಗೆ ಲೋನ್ ಡೀಟೇಲ್ಸ್ ಬರುತ್ತೆ. ಇವಾಗ ನಿಮಗೆ ತೊಗೊಂಡಿಲ್ಲ ಅಂತಂದರೆ, ನೀವು ಎಲಿಜಿಬಲ್ ಇದ್ದರೆ ಯಾವ ಥರ ಬರುತ್ತೆ ಅಂತಂದರೆ, ನಿಮಗೆ ಈ ಜಾಗದಲ್ಲಿ ಒಂದಿಷ್ಟು ಅಮೌಂಟು 5,000ನೋ 10,000ನೋ ಏನೋ ಒಂದಷ್ಟು ಅಮೌಂಟ್ ಹಾಕ್ಬಿಟ್ಟು ನೀವು ಲೋನ್ಗೆ ಎಲಿಜಿಬಲ್ ಇದ್ದೀರಾ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಲೋನ್ಗೆ ಅಪ್ಲೈ ಮಾಡ್ಬೋದು ಅಂತೇಳಿ ನಿಮಗೆ ಆಫರ್ ಕೊಡೋ ಥರ ಬರುತ್ತೆ ಆಪ್ಷನು. ನಿಮ್ಗೆ ಬೇಕಂದರೆ ನೀವು ಅಪ್ಲೈ ಮಾಡ್ಬೋದು. ಸೊ ನಾನು ಇವಾಗ ಏನಕ್ಕೆ ತೊಗೊಂಡಿದ್ದೆ ಅಂತಂದರೆ, ನಿಮಗೆ ಈಗ ಸ್ವಲ್ಪ ದಿನ ಹಿಂದೆ ನಾನು ಒಂದು 15-20 ದಿನ ಊರಿಗೆ ಹೋಗಿದ್ದೆ ಗದ್ದೆ ಕೆಲಸ ಅಂತೇಳಿ. ಆವಾಗ ಗಾಡಿ ಓಡಿಸಿರಲಿಲ್ಲ. ಅದೇ ಟೈಮಲ್ಲಿ ಏನಾಯಿತು ಅಂದರೆ, ನಂದು 2 ಟೈರು ಮತ್ತು ಇನ್ಸೂರೆನ್ಸು ಎಲ್ಲ ಗಾಡಿ ಎಲ್ಲ ಫುಲ್ಲು ಡಾಕ್ಯುಮೆಂಟೆಲ್ಲ ಲ್ಯಾಪ್ಸ್ ಆಗಿದ್ವು. ಸೊ ಗಾಡಿ ರನ್ನಿಂಗ್ ಮಾಡಿಸ್ಬೇಕಿತ್ತು. ಹಂಗಾಗಿ ಹಣದ ಅವಶ್ಯಕತೆ ಇದ್ದಿದ್ದರಿಂದ ನಾನು ತೊಗೊಂಡೆ. 11,000 ನನಗೆ ಆಫರ್ ಕೊಟ್ಟಿದ್ದ. ನಿಮ್ಗೆ ಅದು ಡೀಟೇಲು ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ, 11,000 ನನಗೆ ಆಗಿದ್ದ ಲೋನಲ್ಲಿ ಎಷ್ಟು ಪೇಪರ್ ಚಾರ್ಜಸ್ ಕಟ್ಟಾಗಿ 9,832 ರೂಪಾಯಿ ನನಗೆ ಅಕೌಂಟಿಗೆ ಬಂತು. ಓಕೆನಾ? ವೀಕ್ಲಿ EMI ನನಗೆ 992 ರೂಪಾಯಿ ಬರುತ್ತೆ. ಎಷ್ಟು ವಾರ ಬಂತು ಗೊತ್ತಾ? 12 ವಾರ ಬಂದಿದ್ದು. ನಿಮಗೆ ಡೀಟೇಲ್ಸು ನೋಡಿ, ಇದು ನಿಮಗೆ ಹೆಂಗೆ ಅಂತಂದರೆ ನೋಡಿ, ಇಲ್ಲಿ ಕೆಳಗಡೆ ಇದೆ your on Karma life. ಇದು ಈ ಕಂಪ್ನಿ ಪೋರ್ಟರ್ ಜೊತೆಗೆ ಟೈಅಪ್ ಆಗಿ ಫೈನಾನ್ಸ್ ಮಾಡ್ತಾಯಿದೆ. ಓಕೆನಾ? ಇವಾಗ ನಾವಿಲ್ಲಿ ಪೇ ಮಾಡಬೇಕು ಅಂತ ಹೋದ್ರೂ ಡೈರೆಕ್ಟಾಗಿ ಈ ಕಂಪ್ನಿಗೆ ಹೋಗುತ್ತೆ. ನೋಡಿ, ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತೀನಿ ನೋಡಿ. ಪೇಗೆ ಅಂತ ಹೋದರೆ ನೋಡಿ ಬಂತ ಕರ್ಮ ಲೈಫ್ ಅಂತ. ಈ ಕಂಪ್ನಿ ಇದು ಅಪ್ಲಿಕೇಶನ್ ಒಳಗಡೆ ನಿಮಗೆ ಯಾವ ಥರ ಇದೆ, ನನಗೆ ಎಷ್ಟು ಲೋನ್ ಆಗಿದೆ, ಯಾವ ಥರ ಇಂಟ್ರೆಸ್ಟ್ ಹಾಕಿದ್ದಾರೆ, ಯಾವ ಥರ ದರೋಡೆ ಮಾಡ್ತಾಯಿದ್ದಾರೆ, ಹಗಲು ದರೋಡೆನೋ ಇರುಳು ದರೋಡೆನೋ ಏನೋ ಗೊತ್ತಿಲ್ಲ, ನೀವು ತಿಳ್ಕೊಳ್ಳಿ. ಏನು ಬೇಕಾದರೂ ಏನು ಡಿಸೈಡ್ ಮಾಡ್ತೀರಾ ಮಾಡ್ಕೊಳ್ಳಿ, ಬಟ್ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸ್ತಾ ಇದ್ದೀನಿ. ಇವಾಗ ಬನ್ನಿ, ನಿಮಗೆ ಅದ್ರ ಸ್ಕ್ರೀನ್ಶಾಟ್ ಹಾಕ್ತೀನಿ, ಏನೇನಿದೆ ಡೀಟೇಲ್ಸು ನೋಡೋಣ. ಸ್ನೇಹಿತರೆ ನೋಡಿ, ನನ್ನ ಲೋನ್ ಬಗ್ಗೆ ನಿಮಗೆ ಒಂದು ರಫಾಗಿ ತಿಳಿಸ್ಕೊಡ್ತೀನಿ. ನನಗೆ ಲೋನ್ ಆಗಿರೋದು ಬಂದು 11,000. ಓಕೆನಾ? 11,000ದಲ್ಲಿ ನನ್ನ ಅಕೌಂಟಿಗೆ ಬಂದಿರೋದು 9,832 ರೂಪಾಯಿ. ಅಲ್ಲಿಗೆ 1,168 ರೂಪಾಯಿ ಪೇಪರ್ ಚಾರ್ಜ್ ಅಂತ ಕಟ್ಟಾಗಿದೆ. ಓಕೆನಾ? ಅದಾದ ಮೇಲೆ 12 ವಾರ 997 ರೂಪಾಯಿ EMI ಬರುತ್ತೆ. ಟೋಟಲ್ ನಾನು ಕಟ್ಟೋದು 11,904 ರೂಪಾಯಿ. ಓಕೆನಾ? ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕು, ನಾನು ಕಟ್ಟೋದು ಇದು ಪ್ಲಸ್ ಇದು ಎಕ್ಸ್ಟ್ರಾ ಕಟ್ಟಾಗಿರೋದು, ಇದು ಆಡಾಗುತ್ತೆ ಇಲ್ಲಿಗೆ. ನೋಡಿ, ಅದು ಡೀಟೇಲ್ ಬಂದರೆ 11,904 ರೂಪಾಯಿ ನಾನು ಕಟ್ತೀನಿ. ಮತ್ತು ಮೇಲೆ ಪೇಪರ್ ಚಾರ್ಜಸ್ ಏನು ಕಟ್ಟಾಗಿದೆ ಅದನ್ನು ಆ್ಯಡ್ ಮಾಡ್ತೀನಿ. ಟೋಟಲ್ ನನಗೆ 13,077 ರೂಪಾಯಿ ನಾನು ಕಟ್ದಂಗಾಗುತ್ತೆ. ಓಕೆನಾ? ನನಗೆ ಬರೋದು ಅಮೌಂಟ್ ಎಷ್ಟು? 9,832 ರೂಪಾಯಿ. ಅಲ್ಲಿಗೆ ಟೋಟಲ್ ನನಗೆ ಲಾಸ್ ಎಷ್ಟು ನೋಡಿ, 3,240 ರೂಪಾಯಿ ನನಗೆ ಟೋಟಲ್ ಲಾಸ್ ಆಯಿತು. ಇವಾಗ ನನಗೆ ಎಷ್ಟಾಗಿರ್ಬೋದು ಟೋಟಲ್ ಇಂಟ್ರೆಸ್ಟು, ಪೇಪರ್ ಚಾರ್ಜಸ್ಸು ಅದು ಇದು ಎಲ್ಲ ಸೇರಿ ನನಗೆ ಯಾವ ಥರ ಇಂಟ್ರೆಸ್ಟ್ ಆಗಿದೆ, ಎಷ್ಟು ಪರ್ಸೆಂಟ್ ಬಂದಿದೆ, ನಾನು ಮುಂಚೆ ಹೇಳಿದೆ ನಿಮಗೆ ಹಗಲು ದರೋಡೆ ಅಂತ ಯಾವ ಥರ ಮಾಡ್ತಾಯಿದ್ದಾರೆ, ಬನ್ನಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಪೋರ್ಟರ್ ಲೋನ್ಗೆ ಹೋದರೆ ಕರ್ಮ ಲೈಫಿಗೆ ಬರುತ್ತೆ. ಇಲ್ಲಿ ನಂಬರ್ ಹಾಕಿ ರಿಜಿಸ್ಟರ್ ಆಗಬೇಕು. ಆಗಿರೋರು OTP ಕೇಳುತ್ತೆ, OTP ಹಾಕಿದ್ರೆ ವೆರಿಫಿಕೇಷನ್ ಆಗುತ್ತೆ. ಅದಾದಮೇಲೆ ಬನ್ನಿ ಮುಂದೆ ಲೋನ್ ಯಾವ ಥರ ಇದೆ ನೋಡೋಣ.
ನೋಡಿ, ನೋಡ್ತಾ ಇರ್ಬೋದು, ನನಗೆ 11,000 ಲೋನ್ ಆಗಿದೆ. ಓಕೆನಾ? ನೋಡಿ, ನೋಡ್ತಾ ಇರ್ಬೋದು, 11,000 ಲೋನಲ್ಲಿ ನನಗೆ ಇಂಟ್ರೆಸ್ಟ್ ರೇಟ್ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದಲ್ಲಿ 58% ಇಂಟ್ರೆಸ್ಟ್ ರೇಟ್ ಹಾಕಿದ್ದಾರೆ. ಇದು ಯಾವ ರೀತಿ ಇದೆ ಅಂತ ನೋಡಿ ತೋರಿಸ್ತೀನಿ ಇವಾಗ. ಇದು I button open ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಬರುತ್ತೆ. ನೋಡಿ ಸ್ನೇಹಿತರೆ, ರೇಟ್ ಆಫ್ ಇಂಟ್ರೆಸ್ಟು 5,000ದಿಂದ 12,000ವರೆಗಾದರೆ 58%, 13,000ದಿಂದ 15,000ವರೆಗಾದರೆ 48%, 16,000ದಿಂದ 30,000ವರೆಗಾದರೆ 38% ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾ ಇದ್ದಾನೆ. ನೋಡಿ, ಈ ರೀತಿ ಇದೆ ರೇಟ್ ಆಫ್ ಇಂಟ್ರೆಸ್ಟು. ನೀವು ನೋಡಿಕೊಂಡು ಲೋನ್ ತೊಗೊಳ್ಳೋದು ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ನಿಮಗೆ ಲೋನ್ ಬಗ್ಗೆ ಎಲ್ಲ ಡೀಟೇಲ್ ಗೊತ್ತಾಗಿದೆ ಅಂತ ಅನ್ಕೊತೀನಿ. ಲೋನ್ ಬಗ್ಗೆ ಇಷ್ಟು ಮಾಹಿತಿ ಆಗಿದೆ. ಇದಲ್ಲದೆ ನಿಮಗೆ ಪೋರ್ಟ್ರವನು ಇವಾಗ ರೀಸೆಂಟಾಗಿ ತ್ರೀ ವೀಲರ್ಗೆ ಏನಪ್ಪ ಹೊಸ ರೂಲ್ಸ್ ಮಾಡಿದ್ದಾನೆ ಅಂತ ಅದನ್ನು ತಿಳ್ಕೊಂಬರೋಣ. ಬನ್ನಿ, ವಿಡಿಯೋಗೆ ಹೋಗೋಣ. ನೋಡಿ ಸ್ನೇಹಿತರೆ, ಇವಾಗ ಪೋರ್ಟರ್ ಅಪ್ಲಿಕೇಶನ್ ಈ ಥರ ಬರುತ್ತೆ. ಓಕೆನಾ? ನಂದು ನೋಡಿ ಲೆಡ್ಜರ್ ಬ್ಯಾಲೆನ್ಸು ಮೈನಸ್ 667 ರೂಪಾಯಿ ಇದೆ. ಓಕೆನಾ? ಅದು ಕಮಿಷನ್ ಕಟ್ಟಾಗಿರೋದು, ಕ್ಲಿಯರ್ ಮಾಡಿಲ್ಲ. ನೋಡಿ, ಮೈ ಪರ್ಫಾರ್ಮೆನ್ಸು ಪ್ರೈಮ್ ಪಾರ್ಟ್ನರ್ ಅಂದರೆ ಇದೇನೆ. ಇವಾಗ ಚೇಂಜಸ್ ಮಾಡಿರೋದು ಇದರಲ್ಲೇ. ನೋಡಿ, ಕಸ್ಟಮರ್ಗಳು ನಂದು ಕ್ಯಾನ್ಸಲೇಷನ್ನು ರೇಟು ಜಾಸ್ತಿ ಆಗಿದೆ. ಆರ್ಡ್ರು ಬುಕ್ ಮಾಡಿ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾರಲ್ಲ, ಈ ಥರ ಆಗುತ್ತೆ ಪ್ರಾಬ್ಲಮ್ಮು. ಅದೆಲ್ಲ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಪೋರ್ಟ್ರಲ್ಲಿ. ವಿಡಿಯೋ ನೋಡ್ತಾ ಇರಿ ಕೊನೆವರೆಗೂ. ಇವಾಗ ನೋಡಿ, ಪ್ರೈಮ್ ಪಾರ್ಟ್ನರ್ ಅಂತ ಇದೆಯಲ್ಲ, ಇದಕ್ಕೆ ಹೋಗ್ತೀನಿ. ನೋಡಿ, ಪ್ರೈಮು your prime partner ಅಂದರೆ ನಾನು ಲಾಸ್ಟ್ ಮಂತ್ ಮಾಡಿರೋದು ಈ ಮಂತು ಅಪ್ಡೇಟ್ ಆಗಿದೆ. ಬಟ್ ಇವಾಗ ಚೇಂಜಸ್ ಏನು ಮಾಡಿದ್ದೇನೆ ಅಂತಂದರೆ, ಮಂತ್ಲಿ ಒಂದು ಸಲ ಇತ್ತು ಇವಾಗ ಇದು ಮುಂಚೆ. ಈ ಪ್ರೈಮ್ ಪಾರ್ಟ್ನರ್ ಏನಿದೆಯಲ್ಲ, ಇವಾಗ ಫೆಬ್ರವರಿ ಅಂದ್ಕೊಳ್ಳಿ, ಈ ಮಂತ್ ನಾವು ಡ್ಯೂಟಿ ಮಾಡಿದರೆ ಮಾರ್ಚಲ್ಲಿ ನಮಗೆ 1 ಮಂತ್ ಫುಲ್ಲು ಬೆನಿಫಿಟ್ ಇರ್ತಾಯಿತ್ತು. ನೀವು ಇಲ್ಲೇನು ಕೊಡ್ತಾನೆ ಟಾರ್ಗೆಟು, ಇದು ರೀಚ್ ಮಾಡಿದರೆ ನೀವು ಪ್ರೈಮ್ ಪಾರ್ಟ್ನರು, ರೀಚ್ ಮಾಡಿಲ್ಲ ಅಂತಂದರೆ ನಿಮಗೆ 10 ಸೆಕೆಂಡ್ ಡಿಲೇ ಅಪ್ಲೈ ಆಗುತ್ತೆ. ಅದು ಬಿಟ್ಟು ಇವಾಗ ಏನು ಚೇಂಜಸ್ ಮಾಡಿದ್ದಾನೆ, ಮಂತ್ಲಿ ಇದ್ದಿದ್ದು ಇವಾಗ ಏನು ಮಾಡಿದ್ದಾನೆ ಅಂತಂದರೆ ನೋಡ್ತಾ ಇರ್ಬೋದು, enjoy prime benefits till February 9. ಅಂದರೆ ವಾರಕ್ಕೆ ಒಂದು ಸಲ ಅಪ್ಡೇಟ್ ಮಾಡ್ತಾ ಇದ್ದೇನೆ. ಇವಾಗ ಏನು ತಿಂಗಳ ತಿಂಗಳ ಮಾಡ್ತಾಯಿದ್ನೋ ಅದನ್ನೇ ಇವಾಗ ವಾರ ವಾರ ಮಾಡ್ತಾ ಇದ್ದೇನೆ ಅಷ್ಟೇ. ಅದರಲ್ಲಿ ಬೇರೆ ಏನು ಬದಲಾವಣೆ ಇಲ್ಲ. ಅದು ಬಿಟ್ಟರೆ ನೋಡಿ, ನೀವು ಇದೆಲ್ಲ ಅಚೀವ್ ಮಾಡಿದರೆ ನಿಮಗೆ 10 ಸೆಕೆಂಡ್ ಡಿಲೇ ಬರೋಲ್ಲ. ನೋ 10 ಸೆಕೆಂಡ್ ಡಿಲೇ ಅಂತ ಇಲ್ಲೇ ಬರುತ್ತೆ, ಅಕ್ಸೆಪ್ಟ್ ಟ್ರಿಪ್ಸ್ ಇಮಿಡಿಯೇಟ್ಲಿ. ನೋಡಿ, ಅದು ಬಿಟ್ಟರೆ ಮೈ ಟಾರ್ಗೆಟು ಇವಾಗ ಇಲ್ಲಿ ಕೆಲವೊಂದು ಚಿಕ್ಕದಾಗಿ ಬದಲಾವಣೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಟಾರ್ಗೆಟ್ ಬಂದು 100 ಅವರ್ಗೆ 60 ಅವರ್ಸ್ ಕೊಟ್ಟಿದ್ದಾನೆ. ಓಕೆನಾ? ಸಾರಿ, ಇದು ಸ್ಕೋರು, ಇದು ಬಂದು ಲಾಗಿನ್ ಅವರ್ಸು, ಇದು ಸ್ಕೋರು, ಪರ್ಫಾರ್ಮೆನ್ಸ್ ಸ್ಕೋರು. ನೋಡಿ, ಇಲ್ಲಿ 100%ಗೆ 60% ಕೊಟ್ಟಿದ್ದಾನೆ ಸ್ಕೋರು. ನಂದು ಎಷ್ಟಾಗಿದೆ? 52% ಆಗಿದೆ. ಇದು 60% ಏನು ನಿಲ್ಲಿಸಿದ್ದಾನೆ, ತಿಂಗಳ ತಿಂಗಳ ಇದ್ದಾಗ 85%ಗೆ ನಿಲ್ಲಿಸಿದ್ದ. ಇವಾಗ 25% ಕಡಿಮೆ ಮಾಡಿದ್ದಾನೆ, ಯಾಕೆಂದರೆ ವಾರಕ್ಕೊಂದ್ಸಲ ಆಗಿರೋದ್ರಿಂದ. ಅದು ಬಿಟ್ಟರೆ ಇಲ್ಲಿ ಲಾಗಿನ್ ಅವರ್ಸ್ ಏನಿದೆ ಗೊತ್ತಾ? ನೋಡಿ, 39 ಅವರ್ಸ್ಗೆ 30 ಅವರ್ ಕಂಪ್ಲೀಟ್ ಮಾಡಬೇಕು ನೀವು ವಾರಕ್ಕೆ. ಮುಂಚೆ ತಿಂಗಳಿಗಿದ್ದಾಗ 100 ಅವರ್ಸ್ ಇತ್ತು. ಓಕೆನಾ? 140 ಅವರ್ಸ್ಗೆ 100 ಅವರ್ಸ್ ಇತ್ತು.
ಇವಾಗ ವಾರಕ್ಕಾಗಿರೋದ್ರಿಂದ 30 ಅವರ್ ಕೊಟ್ಟಿದ್ದಾನೆ. ಇದಿಷ್ಟೇ ಬದಲಾವಣೆ ಮಾಡಿರೋದು, ಬೇರೆ ಏನೂ ಇಲ್ಲ. ನೀವು ನಾರ್ಮಲಾಗಿ ಡ್ಯೂಟಿ ಮಾಡಲೇಬೇಕು, ಡ್ಯೂಟಿ ಮಿಸ್ ಮಾಡೋ ಹಂಗಿಲ್ಲ. ಮಿಸ್ ಮಾಡಿದ್ರೆ ನೋಡಿ ಈ ಥರ ಆಗುತ್ತೆ, ಸ್ಕೋರು ಕಡಿಮೆ ಆಗುತ್ತೆ. ನಂದು 85 ಇತ್ತು, ಇವಾಗ 52ಕ್ಕೆ ನಾವು ಮಾಡಿದ್ದಾನೆ. ಏನಪ್ಪ ಅಂತಂದರೆ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾರಲ್ಲ ಕಸ್ಟಮರ್ಗಳು, ಅದರಿಂದ ನಮ್ಗೆ ಎಫೆಕ್ಟ್ ಆಗುತ್ತೆ. ಪ್ಲಸ್ ಅದು ಬಿಟ್ಟರೆ ಅವರ ಥರ ಮಾಡೋದ್ರಿಂದ ನೋಡಿ ಇಲ್ಲಿ ಕ್ಯಾನ್ಸಲೇಷನ್ ಸ್ಕೋರ್ ಅಂತ ಇದೆಯಲ್ಲ, ನಿನ್ನೆ ಒಬ್ಬರು ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರು, ಅದಿನ್ನೂ ಆ್ಯಡ್ ಆಗಿಲ್ಲ, ಅದೇನಾಗುತ್ತೋ ಗೊತ್ತಿಲ್ಲ ಕತೆ. ನೋಡಿ ಇಲ್ಲಿ 9% ಅಂತ ಇದೆ. ಇಲ್ಲಿ 9% ಬಂದರೆ ನಂದು 0 ಇಂದ 9% ಬಂದರೆ ಏನು ಮಾಡ್ತಾನೆ ಗೊತ್ತಾ? ನೋಡಿ ಇಲ್ಲಿ 9%ಗೆ 2 ದಿನ ಸಸ್ಪೆಂಡ್ ಮಾಡ್ತಾನೆ. ಇಲ್ಲಿ 16%ವರೆಗೆ ಬಂದರೆ 16%ಗಾದರೆ 5 ದಿನ ಸಸ್ಪೆಂಡ್ ಮಾಡ್ತಾನೆ. ಲಾಸ್ಟಲ್ಲಿ 23% ಅಂತ ಇದೆ. 23%ವರೆಗೆ ನೀವು ಕ್ಯಾನ್ಸಲೇಷನ್ ಸ್ಕೋರ್ನ ತೊಗೊಂಡು ಬಂದರೆ 7 ದಿನ ಸಸ್ಪೆಂಡ್ ಮಾಡ್ತಾನೆ. ಅಥವಾ ನೋಡಿ ಇಲ್ಲಿ 6 ಮಾರ್ಕ್ ಇದೆ, ಅದಕ್ಕಿಂತ ಹೆಚ್ಚು ಸಸ್ಪೆಂಡಾಗಿ ಮಾಡ್ಬೋದು ಅಥವಾ ಪರ್ಮನೆಂಟ್ ಸಸ್ಪೆಂಡು ಮಾಡ್ಬೋದು, ಆ ಥರ ಇರುತ್ತೆ ಚಾನ್ಸು. ಬಟ್ ಇದೇನಾಗುತ್ತೆ ಅಂದರೆ ಇದು ನೀವು ಡ್ಯೂಟಿ ಮಾಡಬೇಕು, ಇಷ್ಟು ಡ್ಯೂಟಿ. ನೋಡಿ ಇಲ್ಲಿ ಕ್ಯಾನ್ಸಲೇಷನ್ ಸ್ಕೋರ್ ಇಲ್ಲಿದೆ, ಈ ಬಟನಲ್ಲಿ ತೆಗೆದ್ರೆ ಡೀಟೇಲ್ಸ್ ಬರುತ್ತೆ. Cancellation score is calculated based on the total cancellation. ಆಯಿತಾ, ನೀವು ಎಷ್ಟು ಆರ್ಡ್ರ್ ಟೋಟಲ್ ಕ್ಯಾನ್ಸಲ್ ಮಾಡ್ತೀರಿ ಅದ್ರ ಮೇಲೆ ಕೌಂಟ್ ಆಗುತ್ತೆ ಅಂತೇಳಿ. To driver in the last 30 days ಅಂದರೆ 30 ದಿನದ್ದು ಕೌಂಟ್ ಆಗುತ್ತೆ. 30 ದಿನದಿಂದ ನೀವು ಎಷ್ಟು ಆರ್ಡ್ರ್ ಕ್ಯಾನ್ಸಲ್ ಮಾಡಿದಿರಿ ಅದ್ರ ಮೇಲೆ ನಿಮಗೆ ಕ್ಯಾನ್ಸಲೇಷನ್ ಸ್ಕೋರು ರೈಸ್ ಆಗುತ್ತೆ ಅಂಥೇಳಿ. ಇಷ್ಟಿದೆ ನಿಮಗೆ ಪೋರ್ಟಲ್ಲಿ, ಇನ್ನೇನಿಲ್ಲ ತಿಳಿಸ್ಕೊಡೋದು. ಸೇಮ್ ಪ್ರೈಮ್ ಪಾರ್ಟ್ನರ್ ಏನಿತ್ತು ಅದೇ ಇದೆ, ಬಟ್ ಮಂತ್ಲಿ ಒಂದು ಸಲ ಇರೋದನ್ನು ವೀಕ್ಲಿ ಒಂದು ಸಲ ಮಾಡಿದ್ದಾರೆ. ಬರೀ 3 ವೀಲರ್ಗಳಿಗೆ ಮಾತ್ರ. ಇನ್ನು ಟಾಟಾ ಏಸು 8 ಫೀಟು 10 ಫೀಟು ಬೇರೆ ಗಾಡಿಗಳಿಗೆಲ್ಲ ಸೇಮ್ ಯಾವ ಥರ ಇದೆ ಅದೇ ಥರ ಇದೆ.
ಸ್ನೇಹಿತರೆ, ಎಲ್ಲ ಅರ್ಥ ಆಗಿದೆ ಅನ್ಕೊತೀನಿ. Porter ಬಗ್ಗೆ ಆಗಲಿ ಅಥವಾ ಲೋನ್ ಬಗ್ಗೆನೇ ಆಗಲಿ ಈ ವಿಡಿಯೋ ತುಂಬ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಲೋನ್ ಬಗ್ಗೆ ನಾನು ತಿಳಿಸಿರೋ ಮಾಹಿತಿ ಉಪಯುಕ್ತ ಅಂತ ಅನಿಸಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಎಲ್ರಿಗೂ ಇದು ಗೊತ್ತಾಗಲಿ. ಏಕೆಂದರೆ ನಿಮಗೆ 58% ಇಂಟ್ರೆಸ್ಟ್ ಆಗ್ತಾನೆ ಅಂತಂದರೆ ನಾನು ಎಲ್ಲೂ ನೋಡಿಲ್ಲ. ನಾನು ಫೈನಾನ್ಸ್ ಮಾಡ್ಕೊಂಡಿರೋ ಪ್ರಕಾರ 36% ಕಟ್ಟಿದ್ದೀನಿ ನಾನು ಓನಾಗಿ, ಬೇರೆಯವ್ರಿಗೆ ಗೊತ್ತಿಲ್ಲ. 38% ಕಟ್ಟಿದ್ದೀನಿ, 40% ಹಾಕೊಳ್ಳಿ. 58% ಅಂತಂದರೆ ಇವ್ರು ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಈ ಥರ ಮಾಡ್ತಾಯಿದ್ರೆ ಲೋನ್ ತೊಗೊಳ್ಳೋರು ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಇದೊಂದು ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದರೆ ಅಷ್ಟೇ ಹೇಳದ್ನಲ್ಲ, ಒಂದು ಲೈಕು, ಶೇರು, ಕಮೆಂಟ್ಸು, ಸಬ್ಸ್ಕ್ರೈಬ್, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಮಾಡಿ. ಓಕೆ, ಮತ್ತೆ ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Until there, good bye, take care, bye bye.